ಆತ್ಮೀಯ ಬಂಧುಗಳೇ, ನಾವೆಲ್ಲರೂ ಕೂಡ ಜಪವನ್ನ ಮಾಡ್ತಾ ಇರ್ತೇವೆ. ಭಗವಂತನ ಕುರಿತಂತ ನಾಮವನ್ನು ಜಪ ಮಾಡ್ತಾ ಇರ್ತೇವೆ. ಗುರುಗಳಿಗೆ ಗುರುಗಳಿಂದ ಉಪದೇಶವನ್ನು ಪಡೆದುಕೊಂಡಂಥವರು ಮಾಡ್ತಿರ್ತಾರೆ. ಜೊತೆಗೆ ಹಾಗೆ ಆ ಅವರವರ ಇಚ್ಛಾನುಸಾರ ಯಾವ ನಾಮದಲ್ಲಿ ಅವರಿಗೆ ಶ್ರದ್ಧೆ ಇರುತ್ತೋ ಅದನ್ನು ಜಪ ಮಾಡ್ತಿರ್ತಾರೆ. ಆದರೆ ಜಪಕ್ಕೆ ಅದ್ಭುತವಾದಂಥ ಶಕ್ತಿ ಇದೆ, ಮಂತ್ರಕ್ಕೆ ಶಕ್ತಿ ಇದೆ. ಆದರೆ ಆ ಜಪವನ್ನು ಮಾಡಬೇಕಾದ್ರೆ ನಾವು ಸಾಧನೆಯಲ್ಲಿ ಮುಂದುವರಿಬೇಕು ಅಂತ ಇಚ್ಛೆ ಇದ್ರೆ ಅದನ್ನ ಹೇಳ್ತಾರೆ, ತಜ್ಜಪ ತದರ್ಥ ಭಾವನಂ ಅಂತ. ಯಾವುದನ್ನ ನಾವು ಜಪ ಮಾಡ್ತೇವೋ ಅದರ ಅರ್ಥ ಮತ್ತು ಅದರ ಭಾವವನ್ನು ನಾವು ಭಾವಿಸ್ಬೇಕು ಅಂತ. ಇಲ್ಲಿ ಭಾವವೇ ಬಹಳ ಮುಖ್ಯವಾದಂಥದ್ದು. ಅದರ ನಾಮದ ಅರ್ಥ ಮತ್ತು ಅದರ ಕುರಿತಂತ ಭಾವ, ಇವೆರಡೂ ಇಲ್ಲದೆ ಹೋದರೆ ಕೇವಲ ನಾವು ನಾಮ ಜಪವನ್ನ ಸುಮ್ಮನೆ ಎಷ್ಟೇ ಮಾಡಿದ್ರು ಕೂಡ ಪ್ರಯೋಜನ ಆಗುವುದಿಲ್ಲ ಅಂತ ಶ್ರೀಮಾತೆ ಶಾರದಾದೇವಿಯವರು ಕೂಡ ಹೇಳ್ತಾ ಇದ್ರು. ಅವ್ರು ಹೇಳ್ತಾ ಭಾವನೆ ಬಹಳ ಮುಖ್ಯ. ಭಾವನೆ ಅಂದರೆ ಭಾವದ ಅರ್ಥ ತಿಳಿಯುವುದು ಅಂತ. ಸದಾಕಾಲ ಮನಸ್ಸಿನಲ್ಲಿ ಏನೋ ಒಂದು ಆಲೋಚನೆ ನಮ್ಮಲ್ಲಿ ಬರ್ತಾ ಇರ್ತದೆ. ಒಳಗಡೆ ಯೋಚನೆ ಮಾಡ್ತಾ ಏನೋ ಯೋಚನೆ ಮಾಡ್ತಾ ಹೊರಗಡೆಗೆ ತುಟಿಯಿಂದ ನಾಮ ಸ್ಮರಣೆ ನಡೀತಾ ಇದ್ರೆ ಅದರಿಂದ ಅಂಥದ್ದೇನು ಪ್ರಯೋಜನ ಆಗುವುದಿಲ್ಲ. ಅದಕ್ಕೆ ಜಪ ಮಾಡುವಾಗ ಹಾಗೆ ಮಾಡ್ಬೇಕು ಅಂತ ಒಬ್ಬ ಭಕ್ತ ಬಂದು ಆ ಶ್ರೀಮಾತೆ ಶಾರದಾದೇವಿಯವರನ್ನ ಕೇಳ್ತಾನೆ, ಅಮ್ಮ ಜಪವನ್ನು ಯಾವ ತೆರದಲ್ಲಿ ಮಾಡಬೇಕು ಅಂತ. ಆವಾಗ ಶ್ರೀಮಾತೆಯವರು ಹೇಳುವಂತ ಮಾತದು, ಭಾವನೆ ಬಹಳ ಮುಖ್ಯ ಅಂತ. ಅಂದ್ರೆ ಭಾವದ ಅರ್ಥವನ್ನ ತಿಳ್ಕೋಬೇಕು. ಭಗವಂತನ ಬಗ್ಗೆ ಪ್ರೀತಿಯ ಭಾವನೆ, ಭಕ್ತಿಯ ಭಾವನೆ, ಅವನಿಲ್ಲಿದ್ದಾನೆ, ಅವನಿದ್ದಾನೆ, ಇಲ್ಲಿದ್ದಾನೆ, ಎಲ್ಲೆಲ್ಲಿಯೂ ಇದ್ದಾನೆ ಅಂತಕ್ಕಂಥ ಭಾವನೆಯಿಂದ ಮಾಡಬೇಕು. ಹಾಗೆ ಮಾಡಿದಾಗ ಅದನ್ನ ಸಂತಸ ಆಗ್ತದೆ ನಮಗೆ ಅಂತ. ಆಮೇಲೆ ಶ್ರೀಮಾತೆಯವರು ಹೇಳ್ತಾರೆ, ಇಲ್ಲವಾದ್ರೆ ಮಾತನಾಡೋರು ಮಾತಲ್ಲಿ ಹಾಗೆ ಜಪ ಮಾಡುವಾಗ ಇದನ್ನು ಭಗವಂತ ಕೇಳ್ತಾ ಇದ್ದಾನೆ ಅಂತ ಭಾವಿಸ್ಬೇಕು ಅಂತ. ಜಪದಲ್ಲಿ ಮೂರು ಬಹಳ ಮುಖ್ಯವಂತದ್ದು, ಭಾವ, ಅರ್ಥ ಮತ್ತು ಶಕ್ತಿ. ಇವು ಮೂರು ಇರ್ತವೆ. ಅದಕ್ಕೆ ಪ್ರತಿ ಕ್ಷಣ ಎಲ್ಲಿ ಎಲ್ಲಿ ಕೇಳಿಸಿಕೊಳ್ಳುವ ಭಗವಂತ, ಎಲ್ಲ ಕೇಳಿಸಿಕೊಳ್ಳುವ ಭಗವಂತ ಈ ಜಪವನ್ನು ಕೇಳಿಸಿಕೊಳ್ಳುತ್ತಾನೆ ಎಂಬ ಭಾವನೆ ಮಾಡಿದರೆ ಅದಕ್ಕೆ ಶಕ್ತಿ ಬರುತ್ತದೆ. ಇಂಥ ಭಾವಪೂರ್ಣ ಒಂದು ಜಪವು ಲಕ್ಷಾಂತರ ಜಪಕ್ಕೆ ಮಿಗಿಲಾದದು ಅಂತ. ಒಂದು ಜಪ ಭಾವವಿಲ್ಲದ ಲಕ್ಷಾಂತರ ಜಪಕ್ಕಿಂತ ಭಾವವಿರುವ ಒಂದು ಜಪ ಸಾಕು ಅಂತ ಶ್ರೀ ಮಾತೆಯವರು ಹೇಳ್ತಾರೆ. ಮತ್ತೆ ಭಗವಂತನ ನಾಮದಲ್ಲಿ ನಮಗೆ ಎಂಥ ಶಕ್ತಿ ಇರಬೇಕು ಅಂತಂದ್ರೆ, ಆ ಆ ನಾಮವನ್ನು ಉಚ್ಚಾರಣೆ ಮಾಡಿದರೆ ನಮಗೆ ನಾವು ಪವಿತ್ರ ಆದೇವಂತ ಭಾವನೆ ಬರ್ಬೇಕು. ನಮಗೆ ನಮ್ಮಲ್ಲಿ ಪಾವಿತ್ರ್ಯತೆ ಬಂತು, ನಮ್ಮಲ್ಲಿ ಶಕ್ತಿ ಬಂತು ಅಂತ ಭಾವನೆ ಬರಬೇಕು. ಆ ಭಗ ಯಾಕೆಂದ್ರೆ ಆ ನಾಮದಲ್ಲಿ ಅಂತ ಶಕ್ತಿ ಇದೆ ಅಂತ. ಅದಕ್ಕೆ ಶ್ರೀರಾಮಕೃಷ್ಣರ ಆ ಜೀವನದಲ್ಲಿ ಅವ್ರು ರಾಮಕೃಷ್ಣ ಹೇಳ್ತಿರ್ತಾರೆ ಒಂದು ಕಥೆಯನ್ನ, ವಚನದಲ್ಲಿ ಮತ್ತೆ ಮತ್ತೆ ಬರ್ತದೆ. ಕೃಷ್ಣ ಕಿಶೋರ ಅಂತ ಒಬ್ಬ ಭಕ್ತ ಇದ್ದ. ಆ ಅವನಿಗೆ ಬಾಯಾರಿಕೆಯಾಗಿ ನೀರು ಬೇಕೆಂದು ಬಾವಿ ಹತ್ತಿರ ಹೋಗಿ ಅಲ್ಲಿದ್ದ ನೀರು ಸೇದುತ್ತಿದ್ದವನನ್ನು ಕೇಳಿದಂತೆ. ನೀರು ಸೇದ್ತಾ ಇದ್ದವನನ್ನು ನೀರು ಕೊಡು ಅಂತ ಕೇಳಿದ. ಆದ್ರೆ ನೀರು ಸೇದ್ತಾ ಇದ್ದಂಥವನು ಅವನು ತಾನು ಹೀನ ಜಾತಿಯವನು, ಹೀನ ಕುಲದಲ್ಲಿ ಹುಟ್ಟಿದವನು, ಅಂತ್ಯಜನಾಗಿ ಹುಟ್ಟಿದವನು. ಆದ್ದರಿಂದ ನೀರು ಕೊಟ್ಟರೆ ಕೃಷ್ಣ ಕೃಷ್ಣ ಕಿಶೋರನ ಕಾಲ ಹಾಳಾಗುತ್ತದೆ. ಯಾಕಂದ್ರೆ ಕೃಷ್ಣ ಕಿಶೋರ ಬ್ರಾಹ್ಮಣ, ಅವನಿಗೆ ಅದು ಅವನ ಅವನಿಗೆ ಇದಾಗತ್ತೆ ಅಂತೇಳಿ ಅವನು ನೀರು ಕೊಡೋದಕ್ಕೆ ಅವನು ಒಪ್ಪೋದಿಲ್ಲ. ಯಾರು? ಆ ನೀರು ಸೇದ್ತಾ ಇದ್ದಂಥವನು. ಆದ್ರೆ ಕೃಷ್ಣ ಕಿಶೋರ ಏನ್ ಮಾಡಿದ ಅಂತಂದ್ರೆ ಅವನಿಗೆ ಹೇಳಿದ, ನೀನು ಶಿವನ ಹೆಸರನ್ನು ಉಚ್ಚರಿಸು, ಆಮೇಲೆ ನೀರು ಕೊಡು ಅಂತ. ಆಮೇಲೆ ಅವನು ನೀರು ಸೇದವನು ಶಿವನ ಹೆಸರನ್ನ ಉಚ್ಚಾರಣೆ ಮಾಡಿದ, ಮತ್ತೆ ಕೃಷ್ಣ ಕಿಶೋರನ ಕೊಟ್ಟ. ಕೊಟ್ಟ ತಕ್ಷಣ ಅವನು ಅದು ಕುಡ್ದ ಅಂತ. ಅದಕ್ಕೆ ಇದನ್ನ ನೋಡಿ ರಾಮಕೃಷ್ಣರು ಹೇಳ್ತಾರೆ, ನೋಡಿ ಕೃಷ್ಣ ಕಿಶೋರನ ಶ್ರದ್ಧೆ ಅದ್ಭುತವಾಗಿದೆ. ದೇವರ ನಾಮಸ್ಮರಣೆ ಎಲ್ಲವನ್ನೂ ಪವಿತ್ರಗೊಳಿಸುತ್ತದೆ ಎಂದು ಆತನ ನಿಜವಾದ ಶ್ರದ್ಧೆಯಾಗಿದೆ. ಆ ಕೃಷ್ಣ ಕಿಶೋರ ಅಂತ ಶ್ರದ್ಧೆ ಬೇಕು ಅಂತ. ಅಂದ್ರೆ ಭಗವಂತನ ನಾಮವನ್ನು ಉಚ್ಚಾರಣೆ ಮಾಡಿದ್ರೆ ಎಲ್ಲವೂ ಪವಿತ್ರ ಆಗ್ತಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯೂ ಪವಿತ್ರ ಆಗ್ತಾನೆ. ಅದಕ್ಕೆ ಆ ನಾಮದಲ್ಲಿ ಅಂತ ಶಕ್ತಿ ಇದೆ ಅನ್ನೋದನ್ನ ಅವನು ನಂಬಿದ್ದ ಕೃಷ್ಣ ಕಿಶೋರ. ಹಾಗೆ ನಮಗೂ ಕೂಡ ಆ ಭಗವಂತ ನಾಮದಲ್ಲಿ ಆ, ಶ್ರದ್ಧೆ, ನಾಮದಲ್ಲಿ ಅಂತ ಶಕ್ತಿ ಇದೆ ಅಂತ, ನಮ್ಮನ್ನು ಪವಿತ್ರ ಮಾಡುವಂತ ಶಕ್ತಿ ಇದೆ ಅಂತ. ಮತ್ತೆ ಮತ್ತೆ ಯಾಕೆ ಮಾಡಬೇಕು, ಒಂದೇ ಸಾರಿ ಮಾಡಿದ್ರೆ ಸಾಕಲ್ವಾ, ಹಾಗಾದ್ರೆ ಪವಿತ್ರ ಆಗ್ಬಿಡ್ತೀವಲ್ಲ ಅಂತ ಪ್ರಶ್ನೆ ಕೇಳ್ಬೋದು. ಅದಕ್ಕೆ ರಾಮಕೃಷ್ಣರಿಗೆ ಆ ಪ್ರಶ್ನೆಯನ್ನು ಕೇಳ್ತಾರೆ. ಅವಾಗ ರಾಮಕೃಷ್ಣ ಹೇಳ್ತಾರೆ, ನೋಡು, ಮನಸ್ಸು ಹಾಗೆ ಅಲ್ಲೇ ನಿಲ್ಲಲ್ಲ, ಮತ್ತೆ ಅದು ಬೇರೆ ಬೇರೆ ಕಡೆಗೆಲ್ಲ ಪ್ರಾಪಂಚಿಕ ವಿಷಯಗಳಲ್ಲಿ ಅಲದಾಡ್ಕೊಂಡ್ ಬರ್ತದೆ, ಅಲ್ಲಿ ಇಲ್ಲಿ ಹೋಗಿ ಬರ್ತದೆ, ಅದನ್ನು ಆಲೋಚನೆ ಮಾಡ್ತದೆ. ಮಾಡಿದಾಗ ಮತ್ತೆ ಅದು ಅಪವಿತ್ರ ಆಗ್ತದೆ. ಆದ್ದರಿಂದ ಮತ್ತೆ ಮತ್ತೆ ಯಾಕೆ ನಾಮಸ್ಮರಣೆ ಮಾಡ್ಬೇಕು ಅಂತಂದ್ರೆ ಮತ್ತೆ ಮತ್ತೆ ಅದು ಅಪವಿತ್ರ ಆಗುವುದರಿಂದ ಮತ್ತೆ ಅದನ್ನ ಮಾಡ್ಬೇಕು ಅಂತ. ರಾಮಕೃಷ್ಣ ಹೇಳುವ ಹಾಗೆ ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿದ್ರೆ, ಆ ಸ್ನಾನ ಮಾಡ್ಬೇಕಾದ್ರೆ ಸ್ನಾನ ಮಾಡಿದ್ರೆ ಎಲ್ಲ ಪಾಪಗಳೆಲ್ಲ ಹೋಗ್ತವೆ, ಅವನು ಪಾವನ ಆಗ್ತಾನೆ. ಆದ್ರೆ ರಾಮಕೃಷ್ಣ ತಮಾಷೆಗೆ ಹೇಳುವಂಥದ್ದು, ಅವನು ಹೊರಗಡೆಗೆ ಬಟ್ಟೆಯನ್ನು ಕಳಚಿಟ್ಟು ಹೋಗಿರ್ತಾನ ಸ್ನಾನಕ್ಕೆ, ಮತ್ತೆ ವಾಪಸ್ ನದಿಯಲ್ಲಿ ಸ್ನಾನ ಮಾಡ್ಕೊಂಡು ವಾಪಸ್ ಬಂದಾಗ ಬಟ್ಟೆ ಹಾಕೊಂಡಂದ್ರೆ ಅವು ಬ ಅಲ್ಲಿ ಕೂತ್ಕೊಂಡಿರ್ತಾವಂತೆ ಮರದ ಮೇಲೆ ಆ ಬಟ್ಟೆಯಲ್ಲಿ, ಮತ್ತೆ ಇವನ ಮೇಲೆ ಹಾಕ್ ಅವು ಆ ಇವನ ಸೇರ್ಕೊಳ್ತಾವೆ ಅಂತ. ಹಾಗೆ ನಾವು ನಾಮಸ್ಮರಣೆ ಮಾಡಿದೆ ಮತ್ತೆ ಬೇರೆ ವಿಚಾರಗಳಲ್ಲಿ ಹೋಗುವುದರಿಂದ ಅದಕ್ಕೆ ನಿತ್ಯ ನಾಮಸ್ಮರಣೆ ಮಾಡಬೇಕು ಅಂತ. ಹಾಗೆ ಅದಕ್ಕೆ ಈ ನಾಮವನ್ನು ಸ್ಮರಣೆ ಮಾಡುವಾಗ ನಾಮದಲ್ಲಿ ಶ್ರದ್ಧೆ, ನಾಮ ನಮ್ಮನ್ನು ಪವಿತ್ರಗೊಳಿಸುತ್ತ ಗೊಳಿಸುತ್ತೆ ಅಂತಕ್ಕಂಥ ಶ್ರದ್ಧೆ, ಜೊತೆಗೆ ಅದರ ಭಾವ. ಅದು ಪತಂಜಲಿಯ ಯೋಗ ಸೂತ್ರದಲ್ಲಿ ಬರುವಂಥದ್ದು, ತಜ್ಜಪ ತದರ್ಥ ಭಾವನ, ಅದರ ಅರ್ಥವನ್ನು ತಿಳ್ಕೋಬೇಕು ಮತ್ತು ಭಾವಿಸಬೇಕು.